ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನಿಕೆ. ತುಮಕೂರಿನಲ್ಲಿ ಇಂದು ಮಹಾಗಣಪತಿಯ ಉತ್ಸವವು ವಿಜೃಂಭಣೆಯಿಂದ ನೆರವೇರಿತು. ತುಮಕೂರಿನ ಹೊಸ ಬಡಾವಣೆ ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ 8ನೇ ವರ್ಷದ ಗಣಪತಿ ಪ್ರತಿಷ್ಠಾಪಿಸಲಾಗಿದ್ದು, ಗಣಪತಿಯನ್ನ ಶುಕ್ರವಾರದಂದು ಅದ್ದೂರಿ ಉತ್ಸವಕ್ಕೆ ಶ್ರೀ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಹಾಗೂ ಇನ್ನಿತರ ಮಠಾಧ್ಯಕ್ಷರುಗಳು ಹಾಗೂ ತುಮಕೂರು ನಗರ ಶಾಸಕರಾದ GB ಜ್ಯೋತಿ ಗಣೇಶ್ ಅವರು ಚಾಲನೆ ನೀಡಿದರು. ಈ ಉತ್ಸವವು ತುಮಕೂರು ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ವರದಿ ಆನ್ಲೈನ್ ಟಿವಿ.
ಶೌರ್ಯದ ಪ್ರತೀಕವಾಗಿ ಹಣೆಗಿರುವ ಸಿಂಧೂರ ಕೇವಲ ವಸ್ತುವಲ್ಲ, ಭಾರತೀಯ ಸಂಸ್ಕೃತಿಯ ಶಕ್ತಿಯಾಗಿದೆ. ಸಮೃದ್ಧಿ, ಸೌಭಾಗ್ಯ, ರಕ್ಷಣೆ, ಸಾಕ್ಷಾತ್ ದುರ್ಗಾಶಕ್ತಿಯ ಸಂಕೇತವಾಗಿದೆ. ಮೃತ್ಯುಂಜಯ ಸನಾತನ ಧರ್ಮದ ಪ್ರತೀಕವಾಗಿದೆ.
कि हमारी बहनों बेटियों के माथे से सिंदूर हटाने का अंजाम क्या होता है। 6 मई की देर रात, 7 मई की सुबह पूरी दुनिया ने इस प्रतिज्ञा को परिणाम में बदलते देखा।
ಭಾರತೀಯ ಪರಾಕ್ರಮವ ಭಯೋತ್ಪಾದಕ ದೇಶಕ್ಕೆ ತೋರಿಸಲು ನಡೆದ ಪ್ರತೀಕಾರದ ಮಹಾ ದಾಳಿಯೇ ಆಪರೇಷನ್ ಸಿಂಧೂರ.
ಆಪರೇಷನ್ ಸಿಂಧೂರ್।
माथे पे पड़ा बजरंग नहीं है स्वाभिमान भरपूर। जीना मरना यही आन बान है, स्वाभिमान भरपूर।